ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಇವರಿಗೆ ಸಬ್ಸ್ಕ್ರೈಬ್ ಆದಂತಹ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ಕೇಳ್ತಾ, ಹಿಂದಿನ ಸಂಚಿಕೆಯಲ್ಲಿ ರವಿ ಮತ್ತು ಚಂದ್ರಗ್ರಹದ ದೋಷಗಳ ನಿವಾರಣೆಗೆ ಏನು ಮಾಡಬೇಕು ಅನ್ನೋದನ್ನು ತಿಳಿಸಿದ್ದೆ. ಈ ದಿನ ಕುಜಗ್ರಹದ ದೋಷ ನಿವಾರಣೆಗೆ ಹೇಳ್ತಾ ಇದ್ದೇನೆ. ಈ ಕುಜಗ್ರಹ ದೋಷ ಒಂದೇ ಅಲ್ಲ, ಇದಕ್ಕೆ ಸಂಬಂಧಪಟ್ಟಂತೆ ರಾಹುಗ್ರಹದ ದೋಷವೂ ಕೂಡ ಈ ವಿಧಾನದಿಂದ ನಿವಾರಣೆಯಾಗುತ್ತೆ. ಕುಜಗ್ರಹ ಅತ್ಯಂತ ಬಲಿಷ್ಠ ಗ್ರಹ. ಶುಭ ಫಲ ಕೊಟ್ಟರೆ ಒಳ್ಳೆ ಶುಭ ಫಲ, ಕೆಟ್ಟ ಫಲ ಕೊಟ್ಟರೆ ಅತ್ಯಂತ ಕೆಟ್ಟ ಫಲವನ್ನು ಕೊಡ್ತಾನೆ. ಕುಜ ಜಾತಕದಲ್ಲಿ ಲಗ್ನದಿಂದ ಒಂದು, ಎರಡು, ನಾಲ್ಕು, ಏಳು, ಎಂಟು, ಹನ್ನೆರಡನೇ ಮನೆಗಳಲ್ಲಿ ಶುಭ ದೃಷ್ಟಿ ಇಲ್ಲದೆ ಅಶುಭನಾಗಿ ಕುಳಿತು ಕುಳಿತಿದ್ದಾಗ ಆ ರಾಶಿಯು ನೀಚ ರಾಶಿಯಾಗಿದ್ದಲ್ಲಿ, ದಗ್ಧ ರಾಶಿಗಳಾಗಿದ್ದಲ್ಲಿ, ಶತ್ರು ರಾಶಿಯಾಗಿದ್ದಲ್ಲಿ, ಪಾಪಕರ್ತರಿ ಯೋಗದಲ್ಲಿದ್ದಲ್ಲಿ ಅಥವಾ ಭಾವಸಂಧಿಗಳಲ್ಲಿದ್ದಲ್ಲಿ ಈ ಕುಜನಿಂದ ಜಾತಕರಿಗೆ ಅನೇಕ ಅನಾನುಕೂಲಗಳು ಉಂಟಾಗುತ್ತವೆ. ಯಾವ ರೀತಿಯ ತೊಂದರೆಗಳು ಉಂಟಾಗುತ್ತವೆ ಅಂತಂದರೆ, ವಿವಾಹದಲ್ಲಿ ಅಡಚಣೆ, ಪ್ರತಿಯೊಬ್ಬ ವ್ಯಕ್ತಿಯ ಜೊತೆಗೆ ಮನಸ್ತಾಪ, ಜಗಳ, ಯುದ್ಧ ಮತ್ತು ಅಪಘಾತಗಳು, ರಕ್ತಸ್ರಾವ, ಅನಾರೋಗ್ಯ, ಶತ್ರುಬಾಧೆ, ಆಸ್ತಿ ಆಸ್ತಿಪಾಸ್ತಿಗಳಲ್ಲಿ ನಷ್ಟ, ಅವುಗಳಿಂದ ಅನಾನುಕೂಲ ಮತ್ತು ಸಹೋದರರೊಡನೆ ವೈರತ್ವ, ಹೀಗೆ ಅನೇಕ ಅನೇಕ ಥರದ ಅಡೆತಡೆಗಳು ಆ ಜಾತಕರಿಗೆ ಬರುತ್ತೆ. ಜ್ಯೋತಿಷಿಗಳಲ್ಲಿ ಹೋಗಿ ನೀವು ಕೇಳಿದಾಗ ಕುಜದೋಷ ಇದೆ ಅಂತ ಹೇಳಿದ ಕೂಡಲೇ ನಿಮಗೆ ತುಂಬ ಭಯ ಭಯಭೀತರಾಗ್ತೀರ. ಆಗ ಅವರು ಕೆಲವು ಪರಿಹಾರ ಮಾರ್ಗಗಳನ್ನು ಸೂಚಿಸ್ತಾರೆ. ಅದು ಹೋಮ, ಹವನ, ಪೂಜೆ, ಪುನಸ್ಕಾರ, ಕುಂಭ ವಿವಾಹ, ಕದಳಿ ವಿವಾಹ, ಹೀಗೆ ಅನೇಕ ಅನೇಕ ರೀತಿಯಲ್ಲಿ ಹೇಳ್ತಾರೆ. ಮತ್ತು ಸುಬ್ರಹ್ಮಣ್ಯ ಆರಾಧನೆ ಯಾವುದೇ ಹೇಳಿದರೂ ಕೂಡ ಅವು ಎಷ್ಟರ ಮಟ್ಟಿಗೆ ಫಲ ನೀಡುತ್ತೆ ಅನ್ನೋದನ್ನ ಅನ್ನೋದು ಮುಖ್ಯ ಆಗುತ್ತೆ. ಇಷ್ಟೇ ಫಲ ನೀಡುತ್ತೆ ಅಂತೇಳಿ ನಾವು ಹೇಳಲಿಕ್ಕಾಗಲ್ಲ. ಅದನ್ನು ಹೇಳುವಂಥವರು ಆ ಅದನ್ನು ಮಾಡಿ ಅನುಭವಿಸಿದವರೇ ಹೇಳಬೇಕಾಗುತ್ತೆ. ಯಾರು ಈ ಪೂಜೆ, ಈ ಹೋಮ ಹವನಗಳನ್ನ ಮಾಡಿಸ್ಕೊಂಡಿರ್ತಾರೋ ಅವರಿಗೆ ಅದರಿಂದ ಎಷ್ಟು ಪ್ರಯೋಜನ ಆಗಿದೆ ಅನ್ನೋದನ್ನ ಅವ್ರು ಮಾತ್ರ ಹೇಳಬೇಕಾಗುತ್ತೆ. ಈಗ ನಾನು ಹೇಳ್ತಾ ಇರೋದು ಬೇರೆ ವಿಧಾನ. ಅವ್ರು ಹೇಳುವಂಥ ವಿಧಾನದಲ್ಲಿ ಸಾಕಷ್ಟು ಹಣ ಖರ್ಚಾಗುತ್ತೆ. ಈಗ ನಾನು ಹೇಳುವಂಥ ವಿಧಾನದಲ್ಲಿ ನೀವು ಹೆಚ್ಚಿನ ಖರ್ಚೇ ಮಾಡಬೇಕಾಗಿಲ್ಲ. ಕೇವಲ ಕೆಲವೇ ಒಂದಷ್ಟು ಹಣವನ್ನು ಮಾತ್ರ ನೀವು ಖರ್ಚು ಮಾಡಬೇಕು, ಖರ್ಚು ಮಾಡಲೇಬೇಕಾಗುತ್ತೆ. ಅದು ನಿಮಗೆ ಗೊತ್ತಾಗುತ್ತೆ ಮುಂದೆ ಎಷ್ಟು ಏನು ಖರ್ಚು ಖರ್ಚು ಎಷ್ಟು ಖರ್ಚು ಅಂತೇಳಿ. ಹನ್ನೊಂದು ಮಂಗಳವಾರ ಆಲದ ಮರ ನೆನಪಿಡಿ, ಆಲದ ಮರ, ಕಗ್ಗಲಿ ಮರ ಅಥವಾ ಖೈರಿ ಮರ, ಇವು ಕುಜನಿಗೆ ಸಂಬಂಧಪಟ್ಟಂತಹ ಮರಗಳು. ಈ ಆಲದ ಮರ, ಕಗ್ಗಲಿ ಮರ, ಖೈರಿ ಮರಗಳಿಗೆ ಹನ್ನೊಂದು ಮಂಗಳವಾರ ದಿನ ನೀವು ಹೋಗಿ ಕೆಂಪು ದಾಸವಾಳದ ಹೂವನ್ನು ಕೈಲಿ ಹಿಡಿದುಕೊಂಡು ಒಂದು ಐದು ಹೂಗಳನ್ನು ತೆಗೆದುಕೊಂಡು ಹೋಗಬೇಕಾಗುತ್ತೆ ಪ್ರತಿ ಮಂಗಳವಾರ. ಆ ಮರಗಳಿಗೆ ಐದು ಸುತ್ತ ಐದು ಸುತ್ತು ಪ್ರದಕ್ಷಿಣೆ ಹಾಕಿ, ಒಂದೊಂದು ಸುತ್ತು ಪ್ರದಕ್ಷಿಣೆ ಹಾಕುವಾಗ ಒಂದೊಂದು ದಾಸವಾಳ ಹೂವನ್ನು ನೀವು ಅರ್ಪಿಸಬೇಕಾಗುತ್ತೆ. ಒಂದೊಂದು ಸುತ್ತು ಹಾಕುವಾಗ, ಐದು ಸುತ್ತು ಹಾಕುವಾಗ ಒಂಬತ್ತು ಬಾರಿ ಕುಜನ ಬೀಜ ಮಂತ್ರವನ್ನು ನೀವು ಪಠಿಸಬೇಕಾಗುತ್ತೆ, ಜಪಿಸಬೇಕಾಗುತ್ತೆ. ಕುಜನ ಬೀಜ ಮಂತ್ರ ಹೇಗಿರುತ್ತೆ? ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ. ಇನ್ನೊಮ್ಮೆ ಹೇಳ್ತೇನೆ, ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ. ಈ ಮಂತ್ರವನ್ನು ಒಂಬತ್ತು ಬಾರಿ ಐದು ಸುತ್ತು ಪ್ರದಕ್ಷಿಣೆ ಹಾಕುವ ಸಮಯದಲ್ಲಿ ನೀವು ಜಪಿಸಬೇಕಾಗುತ್ತೆ. ಐ ಐದು ದಾಸವಾಳ, ಕೆಂಪು ದಾಸವಾಳ ಹೂವನ್ನು ಅರ್ಪಿಸಬೇಕಾಗುತ್ತೆ. ಹನ್ನೆರಡನೇ ದಿನ ಮತ್ತೆ ಪುನಃ ಒಂಬತ್ತು ಬಾರಿ ಇದೇ ಮಂತ್ರವನ್ನು ನೀವು ಜಪಿಸಿ ಒಂಬತ್ತು ಬಾರಿ. ಅನಂತರ ಆ ಮರದ, ಆಲದ ಮರ, ಕಗ್ಗಲಿ ಮರ, ಖೈರಿ ಮರ, ಅದರ ಬೇರನ್ನಾಗಲಿ ಅಥವಾ ಕಾಂಡವನ್ನಾಗಲಿ ತಂದು ನೀವು ಉಪಯೋಗಿಸಿದಂತಹ ಕೆಂಪು ವಸ್ತ್ರದಲ್ಲಿ ಅದನ್ನು ಸ್ವಚ್ಛ ಮಾಡಬೇಕು. ನೀವು ಉಪಯೋಗಿಸಿ ತೆಗೆದಿಟ್ಟಂತಹ ವಸ್ತ್ರವನ್ನು ಚೆನ್ನಾಗಿ ಸ್ವಚ್ಛ ಮಾಡಿ ಶುಭ್ರಗೊಳಿಸಿ, ವಸ್ತ್ರಗಳು ಇಲ್ಲದೇ ಇದ್ದಲ್ಲಿ ಮೊದಲೇ ಒಂದು ಕೆಂಪು ಕರ್ಚೀಪನ್ನಾದರೂ ನೀವು ತೆಗೆದುಕೊಂಡು ಬರಬೇಕಾಗುತ್ತೆ. ಅದನ್ನು ಉಪಯೋಗಿಸಿಕೊಂಡು ಉಪಯೋಗಿಸಿ ಅಷ್ಟು ದಿವಸ ಉಪಯೋಗಿಸಿ ಅನಂತರ ಅದನ್ನು ಸ್ವಚ್ಛವಾಗಿ ತೊಳೆದು ಅದರಲ್ಲಿ ಈ ಮರದ ಬೇರು ಅಥವಾ ಕಾಂಡದ ಜೊತೆಗೆ ತೊಂಬತ್ತು ಗ್ರಾಂ ತೊಗರಿ ಬೇಳೆಯನ್ನು ಹಾಕಿ ಅದನ್ನು ಹರಿಯುವ ನೀರಿಗೆ ನೀವು ಎಸೆದರೆ ಈ ಕುಜದೋಷ ಅಥವಾ ರಾಹು ದೋಷ ನಿವಾರಣೆಯಾಗುತ್ತೆ.
ಇದರ ರಿಸಲ್ಟ್ ನಿಮಗೆ ಮೂರರಿಂದ ಆರು ತಿಂಗಳೊಳಗೆ ಸಿಗುತ್ತೆ. ಅಷ್ಟರೊಳಗೆ ನಿಮಗೆ ವಿವಾಹಕ್ಕೆ ಅಡೆತಡೆ ಅಥವಾ ಇನ್ಯಾವುದೋ ತೊಂದರೆಗಳಿದ್ದಲ್ಲಿ ನಿವಾರಣೆ ಆಗದಿದ್ದಲ್ಲಿ ಇದನ್ನು ಮತ್ತೆ ಪದೇ ಪದೇ ಮಾಡಬೇಕಾಗುತ್ತೆ. ಅದು ನಿಮಗೆ ನಿವಾರಣೆ ಆಗಿದೆ ಅಂತೇಳಿ ಅರ್ಥ. ಈ ಕೆಲಸ ನಿಮಗೆ ಆಯಿತು ಅಂತಂದರೆ ಇದರಿಂದ ನೀವು ಬಿಡುಗಡೆ ಹೊಂದಿದ್ದೀರಿ. ಬಿಡು ಆ ಕೆಲಸ ಆಗಲಿಲ್ಲ ಅಂತಂದರೆ ಮತ್ತೊಮ್ಮೆ ನೀವು ಮಾಡಬೇಕು ಅಂತೇಳಿ ಇದರ ಅರ್ಥ, ಇದು ಇದರ ಸೂಚನೆ. ಮೂರಿಂದ ಆರು ತಿಂಗಳು ಅದಕ್ಕೆ ಸಮಯ ಇರುತ್ತೆ, ಉಪಯೋಗಿಸಿ ನೋಡಿ. ಇನ್ನೊಂದು ಖೈರಿ ಅಂತ ಹೇಳಿದೆ. ಇದು ಕುಜಗ್ರಹನ ಕುಜಗ್ರಹಕ್ಕೆ ಸಂಬಂಧಪಟ್ಟಂತಹ ಮರ. ಈ ಮರದ ಕಾಂಡದಿಂದ ವಾಸ್ತು ಕಂಬವನ್ನು ನಿರ್ಮಾಣ ಮಾಡ್ತಾರೆ. ಯಾಕೆ ಅಂದರೆ ಕುಜ ಭೂಮಿಕಾರಕ ಗ್ರಹ. ಭೂಮಿಕಾರಕ ಗ್ರಹನಾಗಿದ್ದರಿಂದ ಈ ಖೈರಿ ಮರದ ತುಂಡು ತುಂಡನ್ನು ತಂದು ಅದನ್ನು ವಾಸ್ತು ಕಂಬವನ್ನಾಗಿ ಮಾಡಿ ದೇವರ ಮನೆಯ ಈಶಾನ್ಯ ದಿಕ್ಕಿನಲ್ಲಿ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ತಾ ಇದ್ದಲ್ಲಿ ವಾಸ್ತು ದೋಷ ಕೂಡ ನಿವಾರಣೆಯಾಗುತ್ತೆ. ಅದೆಂತಹ ವಾಸ್ತು ದೋಷಗಳಿದ್ದರೂ ಕೂಡ ಈಗ ಈ ಮರದ ವಾಸ್ತು ಪುರುಷನನ್ನ ಆ ಕಂಬವನ್ನು ನೀವು ಈಶಾನ್ಯದಲ್ಲಿ ಇಟ್ಟು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ತಾ ಇದ್ದಲ್ಲಿ ಯಾವುದೇ ತೊಂದರೆಗಳು ಇಲ್ಲದೆ ವಾಸ್ತುದೋಷ ನಿವಾರಣೆಯಾಗುತ್ತೆ. ಇದನ್ನು ಬಹಳಷ್ಟು ಜನ ಮಾಡ್ತಾರೆ, ನಾನೂ ಮಾಡ್ತೇನೆ, ನೀವು ಮಾಡಿ ಅದರ ಅನುಕೂಲತೆಯನ್ನು ಪಡೆದುಕೊಳ್ಳಿ. ಕೆಲವರು ಗಂಧದ ಮರದಿಂದ ವಾಸ್ತು ಕಂಬವನ್ನು ಮಾಡ್ತಾರೆ, ಇನ್ನು ಕೆಲವರು ಬೇವಿನ ಮರದ ಕಾಂಡದಿಂದ ವಾಸ್ತು ಕಂಬವನ್ನು ಮಾಡ್ತಾರೆ. ಆದರೆ ಸರಿಯಾದ ರೀತಿಯ ವಾಸ್ತುಕಂಬ ಅಂತಂದರೆ ಖೈರಿ ಮರದ ವಾಸ್ತುಕಂಬ. ಇದನ್ನು ನೀವು ಉಪಯೋಗಿಸಿಕೊಳ್ಳಿ. ನಿಮಗೆ ಗೊತ್ತಿಲ್ಲದಿದ್ದಲ್ಲಿ ಹೇಳಿದ್ದು ಬೋರ್ಡ್ನಲ್ಲಿ ಕೂಡ ಬರೆದಿದ್ದೀನಿ. ಇಲ್ಲಿ ಕೆಂಪು ದಾಸವಾಳದ ಹೂವಿನ ಹೆಸರನ್ನು ಮಾತ್ರ ಬರೆದಿಲ್ಲ, ಅದನ್ನು ನೀವು ಬರೆದುಕೊಂಡು ಮೇಲೆ ಹೇಳಿದಂತಹ ಕ್ರಮದಲ್ಲಿ ನೀವು ಮಾಡಿದ್ದೇ ಆದಲ್ಲಿ ಕುಜದೋಷ ನಿವಾರಣೆಯಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಮ್ಮೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.